ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕರ್ನಾಟಕ ಸರ್ಕಾರವು ಪ್ರಾಯೋಗಿಕವಾಗಿ ಈ ಖಾತಾ ಯೋಜನೆಯನ್ನು ಪರಿಚಯಿಸಿತ್ತು. ಇದರ ಮುಖ್ಯ ಉದ್ದೇಶ ಆಸ್ತಿಗಳಲ್ಲಿ ಅವ್ಯವಹಾರ ತಪ್ಪಿಸುವುದು ಹಾಗೂ ಆಸ್ತಿ ಮಾರಾಟದಲ್ಲಿನ ಮೋಸವನ್ನು ತಡೆಯುವುದೇ ಆಗಿದೆ. ಆದರೆ ಈ ಖಾತಾ ನೀಡುವುದರಲ್ಲಿ ಸಾಕಷ್ಟು ಗೊಂದಲಗಳು ಮುಂದುವರೆದಿರುವ ಹಿನ್ನೆಲೆಯಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯು ಈ ಖಾತಾಗಾಗಿ ಈ ಆಸ್ತಿ ವೆಬ್ಸೈಟ್ ಪರಿಚಯಿಸಿದೆ. ನಗರ ಪ್ರದೇಶದಲ್ಲಿ ಮತ್ತು ಬೆಂಗಳೂರಿನಲ್ಲಿ ಈ ಖಾತೆ ಹೇಗೆ ಮಾಡಿಸಬೇಕು, ಎಲ್ಲಿ ಮಾಡಿಸಬೇಕು, ಈ ಒಂದು ಈ ಖಾತೆ ಮಾಡಿಸಬೇಕಾದ್ರೆ ಮುಖ್ಯವಾಗಿ ಯಾವ ದಾಖಲೆಗಳು ನೀವು ರೆಡಿ ಮಾಡ್ಕೋಬೇಕು, ಅದರ ಪ್ರಕ್ರಿಯೆ ಹೇಗಿರುತ್ತದೆ ಅಂದರೆ ಪ್ರೋಸೆಸ್ ಯಾವ ರೀತಿ ಇರುತ್ತೆ, ಯಾವ ಕಚೇರಿಗೆ ಭೇಟಿ ಮಾಡಬೇಕು, ಈ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ನಿಮ್ಮ ಜಿಲ್ಲೆ ಯಾವುದು ಅಂತ ಕಮೆಂಟ್ ಮಾಡಿ. ಮೊಟ್ಟ ಮೊದಲಿಗೆ ಈ ಖಾತೆ ಅಂದರೆ ಏನು ನೋಡೋಣ. ಈ ಖಾತೆ ಅಂತಂದರೆ ಒಂದು ಆಸ್ತಿ ದಾಖಲೆ ಅಂದರೆ ಪ್ರಾಪರ್ಟಿ ಅಕೌಂಟ್ ಆಗಿರುತ್ತದೆ. ಅದು ನೀವು ಆಸ್ತಿಯ ಹಕ್ಕುದಾರರಾಗಿದ್ರಿ ಅಂದರೆ ಸೂಚಿಸುತ್ತದೆ, ಅದು ತೋರಿಸುತ್ತದೆ. ಈ ದಾಖಲೆ ಉಪಯೋಗಿಸಿಕೊಂಡು ನೀವು ತೆರಿಗೆ ಕಟ್ಟಬಹುದು, ಅಂದರೆ ಕಂದಾಯ ಕಟ್ಟಬಹುದು, ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ಪಡೆದುಕೊಳ್ಳಬಹುದು, ಜೊತೆಗೆ ಜಲಸಂಪತ್ತು ಮತ್ತು ವಿದ್ಯುತ್ ಸಂಪರ್ಕವನ್ನು ಸಹ ಪಡೆಯಬಹುದು. ಈ ಖಾತೆ ಹೊಂದಿಲ್ಲ ಅಂದರೆ ಇವಾಗ ಈ ಖಾತೆ ಮಾಡಿಸಬೇಕಾದ್ರೆ ಯಾವ ಯಾವ ದಾಖಲಾತಿಗಳನ್ನು ನೀವು ರೆಡಿ ಮಾಡ್ಕೋಬೇಕು ಒಂದೊಂದಾಗಿ ನೋಡೋಣ ಬನ್ನಿ. ಒಂದನೆಯದು ಸೇಲ್ ಡೀಡ್ ಅಂದರೆ ಮಾರಾಟ ಪತ್ರ, ನೋಂದಾಯಿತ ರಿಜಿಸ್ಟ್ರೇಷನ್ ದಾಖಲೆ ಇದು ಜೆರಾಕ್ಸ್ ಪ್ರತಿ ಇದ್ದರೆ ಓಕೆ. ಎರಡನೆಯದು ಲೇಟೆಸ್ಟ್ ಟ್ಯಾಕ್ಸ್ ಪೇಡ್ ರಿಸಿಪ್ಟ್ ಅಂದರೆ ಕಂದಾಯ ಕಟ್ಟಿರುವ ಬಗ್ಗೆ ರಸೀದಿ. 2025ರಿಂದ 26ರ ಪ್ರಾಪರ್ಟಿ ಟ್ಯಾಕ್ಸ್ ಫುಲ್ ಪೇಡ್ ಇದ್ದಿರಬೇಕು, ಇದು ಅಂದರೆ ಒಟ್ಟು ಕಟ್ಟಿರಬೇಕು ಟ್ಯಾಕ್ಸ್. ಮೂರನೆಯದು EC ಅಂದರೆ ಎನ್ಕಂಬರೆನ್ಸ್ ಪ್ರಮಾಣ ಪತ್ರ ಎಂದರೆ ಮೊಟ್ಟ ಮೊದಲಿನಿಂದ ಇತ್ತೀಚಿನವರೆಗೂ ಇದ್ದಿರಬೇಕು. ಮಿನಿಮಮ್ 10ರಿಂದ 15 ವರ್ಷ ಅಥವಾ ಕೆಲವೊಮ್ಮೆ ಇತ್ತೀಚಿನ 5 ವರ್ಷದ ಸಹ ಕೇಳಬಹುದು ನಿಮಗೆ. ನಾಲ್ಕನೆಯದು ಬಿಲ್ಡಿಂಗ್ ಪ್ಲಾನ್ ಅಪ್ರೂವಲ್, ಕಟ್ಟಡ ಅನುಮತಿ ಪತ್ರ, ಇದು ಅವಶ್ಯಕತೆ ಇದ್ದರೆ ಮಾತ್ರ ಬೇಕಾಗುತ್ತದೆ. ಐದನೆಯದು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ OC, ಇದು ಅಪಾರ್ಟ್ಮೆಂಟ್ಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಆರನೆಯದು ಆಸ್ತಿ ಮಾಲೀಕನ ಆಧಾರ್ ಕಾರ್ಡ್ ಸಹ ಬೇಕು, ಇದರ ಜೊತೆಗೆ ಪ್ಯಾನ್ ಕಾರ್ಡ್ ಸಹ ಬೇಕಾಗುತ್ತದೆ. ಏಳನೆಯದು ಎಲೆಕ್ಟ್ರಿಸಿಟಿ ಬಿಲ್ ಅಥವಾ ವಾಟರ್ ಬಿಲ್ ಕಾಪಿ ಸಪೋರ್ಟಿಂಗ್ ಆಗಿದ್ರೂ ಓಕೆ. ಆರನೆಯದು ಖಾತಾ transfer up to it only for transfer cases, ಇದು ಆಸ್ತಿ ವರ್ಗಾವಣೆ ಆಗಿದ್ರೆ ಇದರ ಅವಶ್ಯಕತೆ ಇರುತ್ತದೆ. ಒಂಬತ್ತನೆಯದು ಓನರ್ ಫೋಟೋ ವಿತ್ ಸೈಟ್ ಅಂದರೆ ಸೈಟ್ನ ಸೆಂಟ್ರಲ್ಲಿ ನಿಂತ್ಕೊಂಡು ಫೋಟೋ ಹೊಂದಿರಬೇಕು. GPS ಮುಖಾಂತರ ಅಥವಾ ಮನೆ ಮುಂದೆ ನಿಂತ್ಕೊಂಡು ವಿತ್ GPS ಮುಖಾಂತರ ಫೋಟೋವನ್ನು ಹೊಂದಿರಬೇಕು. ಹತ್ತನೆಯದು ಪಾಸ್ಪೋರ್ಟ್ ಸೈಜ್ನ 2 ಫೋಟೋನು ಸಹ ಬೇಕಾಗುತ್ತದೆ. ಇಷ್ಟೆಲ್ಲ ದಾಖಲೆಗಳು ನೀವು ರೆಡಿ ಮಾಡ್ಕೊಳ್ಬೇಕು. ಈ ಖಾತೆ ಮಾಡಿಸಬೇಕಾದ್ರೆ ಇವಾಗ ಈ ಖಾತೆ ಹೆಂಗೆ ಮಾಡಿಸಬೇಕು, ಎಲ್ಲಿ ಮತ್ತು ಹೇಗೆ ಮಾಡಿಸಬೇಕು, ಅದರ ಪ್ರಕ್ರಿಯೆ ಹೇಗಿರುತ್ತದೆ ಅದನ್ನು ನೋಡೋಣ.
ಅರ್ಜಿ ಸಲ್ಲಿಸುವುದರಲ್ಲಿ ಎರಡು ವಿಧಾನಗಳಿರುತ್ತದೆ. ಒಂದನೆಯದು ಆಫ್ಲೈನ್ ವಿಧಾನ ಇದ್ದಿರುತ್ತೆ, ಎರಡನೆಯದು ಆನ್ಲೈನ್ ವಿಧಾನ ಇದ್ದಿರುತ್ತೆ. ಮೊಟ್ಟ ಮೊದಲಿಗೆ ಆಫ್ಲೈನ್ ಪ್ರಕ್ರಿಯೆ ಹೆಂಗಿರುತ್ತೆ ಅದನ್ನು ನೋಡೋಣ. ಆಫ್ಲೈನ್ ನೋಡೋದಾದರೆ ನಿಮಗೆ ಸಂಬಂಧಪಟ್ಟ ವಾರ್ಡ್ ಅಥವಾ ಕಚೇರಿ ಅಥವಾ ಮುನ್ಸಿಪಲ್ ಕಚೇರಿಗೆ ಹೋಗಬಹುದು ಅಥವಾ BBMP zone ಆಗಿರಬಹುದು. ಆ ಒಂದು ಕಚೇರಿಗೆ ನೀವು ಭೇಟಿ ಮಾಡಬೇಕು ಅಂದರೆ ಹೋಗಬೇಕು. ಆ ಒಂದು ಕಚೇರಿಯಲ್ಲಿ ಬಿ ಫಾರಂ ಅಪ್ಲಿಕೇಶನ್ ತೆಗೆದುಕೊಂಡು ಭರ್ತಿ ಮಾಡಿ, ಅರ್ಜಿ ಭರ್ತಿ ಮಾಡಿದ ನಂತರ ಅವಶ್ಯಕತೆ ಉಳ್ಳ ಎಲ್ಲ ದಾಖಲೆಗಳನ್ನು ಆ ಒಂದು ಅರ್ಜಿಯ ಜೊತೆಗೆ ನೀವು ಲಗತ್ತಿಸಬೇಕು. ಅಂದರೆ ಜೋಡಿಸಿ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಿ ಮತ್ತು ಅರ್ಜಿ ಸಲ್ಲಿಸಿದ ನಂತರ ಕಂಪಲ್ಸರಿ ಅಕ್ನಾಲೆಜ್ಮೆಂಟ್ ನಂಬರ್ ಪಡೆದುಕೊಳ್ಳಿ, ಅದನ್ನು ಮರೆಯಬೇಡಿ. ತದನಂತರ ಡಾಕ್ಯುಮೆಂಟ್ಸ್ ವೆರಿಫೈಡ್ ನಡೆಯುತ್ತದೆ, ಖಾತಾ ರಿಜಿಸ್ಟರ್ ಆಗುತ್ತದೆ, ಆಮೇಲೆ ಖಾತೆ ಸರ್ಟಿಫಿಕೇಟ್ ಹೊರಡಿಸಲಾಗುತ್ತೆ. ಹೌದು, ಇದೆಲ್ಲ ಆದಮೇಲೆ ರೆವಿನ್ಯೂ ಆಫೀಸರ್ ಅವರು ನಿಮ್ಮ ಒಂದು ಪ್ರಾಪರ್ಟಿಗೆ ಭೇಟಿ ಮಾಡಿ, ಅಂದರೆ ನಿಮ್ಮ ಒಂದು ಸೈಟ್ ಆಗಲಿ ಅಥವಾ ಮನೆಗೆ ಒಂದು ಭೇಟಿ ಮಾಡಿ ಇನ್ಸ್ಪೆಕ್ಷನ್ ಮಾಡ್ತಾರೆ ನಿಮ್ಮ ಒಂದು ಜಾಗಕ್ಕೆ. ಇಷ್ಟೆಲ್ಲ ಪ್ರಕ್ರಿಯೆ ಮುಗಿದ ನಂತರ ಅನುಮೋದನೆಗೆ ಒಳಪಡುತ್ತೆ, ಅಂದರೆ ಅಪ್ರೂವಲ್ಗೆ ಒಳಪಡುತ್ತದೆ. ಜೊತೆಗೆ ಎಲ್ಲ ದಾಖಲೆಗಳು ವೆಬ್ಸೈಟ್ಗೆ ಅಪ್ಲೋಡ್ ಆಗುತ್ತದೆ. ತಕ್ಷಣವೇ ನಿಮಗೆ ತಾತ್ಕಾಲಿಕ ಖಾತಾ ನಂಬರ್ ಕೊಡ್ತಾರೆ. ಇಲ್ಲಿಂದ ಆ ಒಂದು ಕಚೇರಿಯಿಂದ ಇದೆಲ್ಲ ಮುಗಿದ ಮೇಲೆ ನೆಕ್ಸ್ಟ್ ಸ್ಟೆಪ್ನಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಅವರು ಮತ್ತು ರೆವಿನ್ಯೂ ಕಮಿಷನರ್ ಅವರು ಇಬ್ಬರು ಅನುಮೋದನೆಗೊಂಡು ಒರಿಜಿನಲ್ ಈ ಖಾತೆ ದಾಖಲೆಯಾಗಿ ಪರಿವರ್ತನೆಯಾಗಿ ರೆಡಿಯಾಗುತ್ತೆ. ಇಲ್ಲಿಗೆ ನೀವು ಈ ಒಂದು ಖಾತೆ ಪಡೆದುಕೊಳ್ಳುವ ಪ್ರೋಸೆಸ್ ಮುಗಿದು ಹೋಗುತ್ತೆ. ಇವಾಗ ಆಫ್ಲೈನ್ ನೋಡಿದ್ರಿ, ಆನ್ಲೈನ್ ಪ್ರೋಸೆಸ್ ಹೇಗಿರುತ್ತೆ ಅನ್ನೋದಾದರೆ, ನೀವು ಕರ್ನಾಟಕದಲ್ಲಿ ಬೆಂಗಳೂರು ಹೊರತುಪಡಿಸಿ ಬೇರೆ ನಗರದವರಾದರೆ mrc.gov.in ವೆಬ್ಸೈಟ್ಗೆ ಭೇಟಿ ಕೊಟ್ಟು ಮಾಹಿತಿ ಪಡೆದುಕೊಳ್ಳಬಹುದು. ಬೇಕಾದರೆ ಅಲ್ಲಿಂದಲೇ ಸಲ್ಲಿಸುವುದಕ್ಕೆ ಅವಕಾಶವಿದ್ದರೆ ಸಲ್ಲಿಸಬಹುದು. ಆದರೆ ಬೆಂಗಳೂರು ನಗರ ಪ್ರದೇಶದ ವ್ಯಾಪ್ತಿಯಲ್ಲಿ ಈ ಖಾತಾ ಪಡೆಯಲು ನೀವು ಆನ್ಲೈನಲ್ಲಿ ಅರ್ಜಿ ಹಾಕಬೇಕಾದ್ರೆ BBMP portal, BBMP E ಆಸ್ತಿ ವೆಬ್ಸೈಟ್ಗೆ https://bbmpeaasthi.karnataka.gov.inಗೆ ಭೇಟಿ ನೀಡಿ. ಈ ವೆಬ್ಸೈಟ್ನಲ್ಲಿ ನೀವು ಈ ಖಾತಾ ಪಡೆಯಲು ಅರ್ಜಿ ಹಾಕಬಹುದು ಆನ್ಲೈನ್ ಮುಖಾಂತರ. ನೆನಪಿಡಿ, ಇಲ್ಲಿ ಅರ್ಜಿ ಹಾಕುವುದಕ್ಕಿಂತ ಮುಂಚೆ ಎಲ್ಲ ದಾಖಲೆಗಳು ಸ್ಕ್ಯಾನ್ ಮಾಡಿಕೊಂಡು ರೆಡಿ ಇಟ್ಕೊಂಡು ನಂತರ ಮಾತ್ರ ಅರ್ಜಿ ಹಾಕೋದಕ್ಕೆ ಟ್ರೈ ಮಾಡಿ. ಈ ಖಾತೆಗೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು ಬಿ ಫಾರ್ಮ್ ಅಪ್ಲಿಕೇಶನ್ ಯಾವ ರೀತಿ ಭರ್ತಿ ಮಾಡಬೇಕು, ಆ ಬಿ ಫಾರ್ಮ್ ಅಪ್ಲಿಕೇಶನ್ ಯಾವ ರೀತಿ ಇರುತ್ತೆ, ಆ ಒಂದು ವಿಡಿಯೋ ಮಾಡ್ತೇವೆ. ವಿಡಿಯೋ ನೋಡಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಇನ್ನೊಬ್ಬರಿಗೆ ಅನುಕೂಲವಾಗುತ್ತದೆ. PM Jan Dhan ಯೋಜನೆ ಇದೀಗ ಸರ್ಕಾರವು ಜನ್ಧನ್ ಖಾತೆದಾರರಿಗೆ 10,000 ರೂಪಾಯಿಗಳನ್ನು ನೀಡಲು ಸರ್ಕಾರವು ಯೋಜಿಸಿದೆ. ಆದರೆ ನೀವು ನಿಮ್ಮ ಶಾಲೆಯಲ್ಲಿ ಅರ್ಜಿ ಸಲ್ಲಿಸುವ ಮುಖಾಂತರ ನೀವು ಈ ಸೌಲಭ್ಯವನ್ನು ಪಡೆದುಕೊಳ್ಳಬಹುದಾಗಿದೆ. ಇದರ ಜೊತೆಗೆ ಈ ಖಾತೆಗೆ 1,30,000 ರೂಪಾಯಿವರೆಗಿನ ವಿಮೆಯ ಪ್ರಯೋಜನಗಳು ಕೂಡ ಲಭ್ಯವಿರುತ್ತವೆ. ಮತ್ತು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಲು ತಪ್ಪದೇ ವಿಡಿಯೋವನ್ನು ಕೊನೆವರೆಗೂ ನೋಡಿ.
ಯೋಜನೆಯ ಪ್ರಯೋಜನಗಳು. ಪ್ರಧಾನಮಂತ್ರಿ ಜನ್ಧನ್ ಯೋಜನೆಯಲ್ಲಿ ಅತ್ಯಂತ ವಿಶೇಷ ಸೌಲಭ್ಯವೆಂದರೆ ಜನ್ಧನ್ ಖಾತೆಯನ್ನು ತೆರೆದವರಿಗೆ ಶೂನ್ಯ ಖಾತೆಯ ಬ್ಯಾಲೆನ್ಸ್ನಲ್ಲಿಯೂ ಅವರಿಗೆ 10,000 ರೂಪಾಯಿವರೆಗೆ ಸಾಲದ ಸೌಲಭ್ಯವನ್ನು ನೀಡಲಾಗುತ್ತದೆ. ಇದನ್ನು ಓವರ್ ಡ್ರಾಫ್ಟ್ ಸೌಲಭ್ಯ ಎಂದು ಕರೆಯಲಾಗುತ್ತದೆ. ಇದೊಂದು ರೀತಿಯ ಸಾಲ ಸೌಲಭ್ಯ. ಹಾಗಾಗಿ ಖಾತೆಯಲ್ಲಿ ಬ್ಯಾಲೆನ್ಸ್ ಇಲ್ಲದಿದ್ದರೂ ಈ ಯೋಜನೆಯ ಅಡಿಯಲ್ಲಿ 10,000 ರೂಪಾಯಿವರೆಗಿನ ಸಾಲಕ್ಕೆ ನೀವು ಹೇಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಜನ್ಧನ್ ಖಾತೆಯನ್ನು ತೆರೆದಿರುವ ಯಾವುದೇ ವ್ಯಕ್ತಿ ಓವರ್ ಡ್ರಾಫ್ಟ್ ಸೌಲಭ್ಯವನ್ನು ಪಡೆಯಬಹುದು. ಈ ಯೋಜನೆಯಡಿ ಖಾತೆದಾರರು ಈ ಹಿಂದೆ ರೂಪಾಯಿ 5,000ದ ಓವರ್ ಡ್ರಾಫ್ಟ್ ಸೌಲಭ್ಯದ ಪ್ರಯೋಜನವನ್ನು ಪಡೆಯುತ್ತಿದ್ದರು. ಆದರೆ ಇದೀಗ ಅದರ ಮಿತಿಯನ್ನು ಈಗ 10,000 ರೂಪಾಯಿಗೆ ಹೆಚ್ಚಿಸಲಾಗಿದೆ. ಇದರ ಮೂಲಕ ನೀವು ATM card ಅಥವಾ UPI ಮೂಲಕ ಸಾಲದ ಮೊತ್ತವನ್ನು ಸುಲಭವಾಗಿ ಹಿಂಪಡೆಯಬಹುದು. ಮತ್ತು ನೀವು ಜನ್ಧನ್ ಖಾತೆಯನ್ನು ತೆರೆದ 6 ತಿಂಗಳ ನಂತರ 10,000 ರೂಪಾಯಿವರೆಗಿನ ಓವರ್ ಡ್ರಾಫ್ಟ್ ಸೌಲಭ್ಯದ ಪ್ರಯೋಜನವನ್ನು ನೀಡಲಾಗುತ್ತದೆ. ಸುಲಭವಾಗಿ ತಿಳಿಸುವುದಾದರೆ, ಓವರ್ ಡ್ರಾಫ್ಟ್ ಸೌಲಭ್ಯವನ್ನು ಪಡೆಯಲು ನಿಮ್ಮ ಜನ್ಧನ್ ಖಾತೆ ಕನಿಷ್ಠ 6 ತಿಂಗಳ ಹಳೆಯದಾಗಿರಬೇಕು. ಇಲ್ಲದಿದ್ದರೆ ನೀವು 2,000 ರೂಪಾಯಿವರೆಗೆ ಮಾತ್ರ ಓವರ್ ಡ್ರಾಫ್ಟ್ ಸೌಲಭ್ಯವನ್ನು ಪಡೆಯಬಹುದು. ಯೋಜನೆಯ ವಿಶೇಷತೆ: 18ರಿಂದ 40 ವರ್ಷದೊಳಗಿನ ಯಾರು ಬೇಕಾದರೂ ಭಾಗವಹಿಸಬಹುದು. ಈ ಯೋಜನೆಯ ಹಣವು 60ನೇ ವಯಸ್ಸಿನಲ್ಲಿ ಲಭ್ಯವಾಗುತ್ತದೆ. ಇದರಲ್ಲಿ ವಾರ್ಷಿಕವಾಗಿ 36,000 ರೂಪಾಯಿಗಳನ್ನು ವರ್ಗಾಯಿಸಲಾಗುತ್ತದೆ. ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವ ಜನರು ಈ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಬಹುದು. ನಿಮ್ಮ ಮಾಸಿಕ ಆದಾಯ 15,000 ರೂಪಾಯಿಗಿಂತ ಕಡಿಮೆ ಇದ್ದರೆ ನೀವು ಅದರ ಲಾಭವನ್ನು ಪಡೆಯಬಹುದು. ಜನ್ಧನ್ ಖಾತೆಯನ್ನು ಹೇಗೆ ತೆರೆಯಬೇಕು? ಈ ಯೋಜನೆಯ ಅಡಿಯಲ್ಲಿ ನೀವು ಯಾವುದೇ ಸಾರ್ವಜನಿಕ ವಲಯದ ಬ್ಯಾಂಕುಗಳಲ್ಲಿ ಅಥವಾ ಖಾಸಗಿ ಬ್ಯಾಂಕ್ಗಳಲ್ಲಿ ನಿಮ್ಮ ಜನ್ಧನ್ ಖಾತೆಯನ್ನು ತೆರೆಯಬಹುದು. ಇದಕ್ಕಾಗಿ ಕನಿಷ್ಠ ವಯೋಮಿತಿಯನ್ನು 10 ವರ್ಷಕ್ಕೆ ನಿಗದಿಪಡಿಸಲಾಗಿದೆ. ಈ ಖಾತೆಯನ್ನು ತೆರೆಯಲು ನೀವು ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಹೊಂದಿರುವುದು ಕಡ್ಡಾಯವಾಗಿದೆ. ನೀವೇನಾದರೂ ನಿಮ್ಮ ಯಾವುದೇ ಹಳೆಯ ಉಳಿತಾಯ ಖಾತೆಯನ್ನು ಹೊಂದಿದ್ರೆ ಜನ್ಧನ್ ಖಾತೆಗೆ ಪರಿವರ್ತಿಸಿಕೊಳ್ಳಬಹುದು. ಇಂತಹ ಉತ್ತಮವಾದ ಮಾಹಿತಿ ಹೊಂದಿದ ಈ ವಿಡಿಯೋವನ್ನು ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.